ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನ್ಯಾಯ ಹೆಂಗೆ ಕೇಳಿ ನಿರೀಕ್ಷೆ ಮಾಡ್ತಾರೆ ಬಿ ಜೆ ಪಿಯವರೆಲ್ಲ? Modi is our prime minister, basically he is our party worker. ಅವ್ರ ದೃಷ್ಟಿಯಲ್ಲಿ ಬಿ ಜೆ ಪಿಯವರೆಲ್ಲರೂ ದುಶ್ಯಾಸನರೇ ಅಲ್ವಾ? ಹ್ಞೂ ಅವ್ರ ಹತ್ರ ಯಾಕೆ ನ್ಯಾಯ ಕೇಳ್ತಾರೆ? ಅವರು ನ್ಯಾಯ ಕೇಳಬೇಕಾಗಿರೋದು ಬಿ ಜೆ ಪಿಯವ್ರ ಹತ್ರ. ಅಂದರೆ ಅವರು ಹೇಳಿಕೆಗೂ ಅವ್ರ ಅವ್ರ ಮುಂಚೆ ಹೇಳಿದ ಹೇಳಿಕೆಗೂ ಈಗ ಹೇಳಿದ ಹೇಳಿಕೆಗೂ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತಾಗತ್ತಲ್ಲ ಅವ್ರ ಹೇಳಿಕೆ ಪ್ರಕಾರನೇ.
ಬೆಳಗಾವಿ ಚಲೋ ನಡೆಯುತ್ತಾ ಸರ್ ಅದ್ರ ಬಗ್ಗೆ?
ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಪಕ್ಷದ ವರಿಷ್ಠರು ಅವರು ಕೂತು ತೀರ್ಮಾನ ಮಾಡ್ತಾರೆ. ಕಾನೂನಾತ್ಮಕ ಕ್ರಮಗಳ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಉಳಿದ ಸಂಗತಿಗಳ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಮತ್ತು ನಾನು ನೀವೆಲ್ಲರೂ ಕೇಳಿದಾಗ ಹೆಡ್ ಇಂಜುರಿ ಬಗ್ಗೆ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಡೀಪ್ ಇಂಜುರಿ ಆಗಿಲ್ಲ, ಒಂದು ಲೈಟಾಗಿ ಇಂಜುರಿ ಆಗಿದೆ ಅನ್ನೋದನ್ನು ಇಲ್ಲೂ ಹೇಳಿದ್ದೀನಿ, ಪಬ್ಲಿಕ್ಕಲ್ಲೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ, ಯಾರು ಕೇಳಿದವರಿಗೂ ಹೇಳಿದ್ದೀನಿ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವತ್ತು
ನೋಡಿ, ಇದು ನಾಲ್ಕನೇ ದಿನ, ಈ ಈ ಮಾರ್ಕ್ ಇನ್ನೂ ಹೋಗಿಲ್ಲ. ನಾಲ್ಕನೇ ದಿನ ವರ್ಲ್ಡ್ ವರ್ಲ್ಡ್ ಮ್ಯಾಪ್ ಥರ ಇದೆ ಮಾರ್ಕು. ಇದು ಇದು ಯಾರು ಮಾಡಿದ್ದು? ಈ ಥರದ ಮೂರ್ನಾಲ್ಕು ಮಾರ್ಕ್ಗಳು ನನ್ನ ಪಕ್ಕೆಲುಬು ಬೆನ್ನಿನ ಹಿಂದ್ಗಡೆ ಇದೆ. ಆಮೇಲೆ ಒಬ್ಬ ಶಾಸಕನನ್ನು ರಾತ್ರಿ ಇಡೀ ಸುತ್ತಾಡಿಸೋದು, ನಿದ್ದೆ ಮಾಡಕ್ಕೆ ಬಿಡದೇ ಇರೋದು, ಕಬ್ಬಿನ ಗದ್ದೆನಲ್ಲಿ ಸುರಕ್ಷೆ ಕೊಡೋದು, ಜಲ್ಲಿ ಕ್ರಷರಲ್ಲಿ ಸುರಕ್ಷೆ ಕೊಡೋದನ್ನ ಆ ಮಹಾತಾಯಿ ಹೇಗೆ ಒಪ್ಕೊಡ್ತಾರೆ? ಯಾರಿಗೆ ಡೈರೆಕ್ಷನ್ ಕೊಟ್ಟಿದ್ದು? ಜನಸಾಮಾನ್ಯರನ್ನು ಹಂಗೆ ನಡ್ಸ್ಕೊಳಂಗಿಲ್ಲ, ಅದು ಇನ್ಹ್ಯೂಮನ್ ಆಗತ್ತೆ, ಮಾನವ ಹಕ್ಕುಗಳ ದಮನ ಆಗತ್ತೆ ಜನಸಾಮಾನ್ಯರನ್ನು ನಡೆಸ್ಕೊಳ್ಳೋದನ್ನು. ನಾನು ಅವ್ರು ಕೊಟ್ಟಿರೋ ದೂರಿಗೆ ನಂದೇನು ತಕರಾರಿಲ್ಲ, ತನಿಖೆ ಆಗಲಿ, ನ್ಯಾಯಾಲಯ ಏನು ತೀರ್ಪನ್ನು ಕೊಡುತ್ತೆ ಕೊಡುತ್ತೆ. ಆದರೆ ಅವರು ನಡೆಸಿದ್ರಲ್ಲ, ನಡೆಸ್ಕೊಂಡ್ರಲ್ಲ, ಗುಂಡಾಗಳನ್ನು ಬಿಟ್ರಲ್ಲ, ಪಿ ಎಗಳ ಮೂಲಕ. ನೋಡಿ, ಪಂಚಮಶಾಲಿಗಳು ವಿಧಾನಸೌಧದಲ್ಲಿ ಮನವಿ ಕೊಡಕ್ಕೆ ಹೋದರೆ ತಲೆ ಹೊಡಿತಾರೆ ಲಾಠಿ ಚಾರ್ಜ್ ಮಾಡಿ. ಅದೇ ಅವರು ಗುಂಡಾಗಳನ್ನ ಪಾಸ್ ಕೊಟ್ಟು ಕಳಿಸ್ತಾರೆ. ಹಂಗಾರೆ ಯಾರು ಪಾಸ್ ಕೊಟ್ಟಿದ್ದು? ಇವ್ರು ಪಿ ಎ ಪಿ ಎಗೆ ಅಷ್ಟು ಸೊಕ್ಕಿಯಲ್ಲಿಂದ ಬಂತು, ಅವನು ಪಿ ಎಗೆ ಆ ಸೊಕ್ಕಿಯಲ್ಲಿಂದ ಬಂತು. ಆ ಸೊಕ್ಕಿಗೆ ಕಾರಣ ಕಾರಣ ಯಾರು?
ಆಯೋಗಕ್ಕೆ ದೂರ ಏನಾದ್ರು?
ನಾವು ಕೂಡ ಅದಕ್ಕೆ ಅವಕಾಶ ಕೊಡಲ್ಲ.
ಮತ್ತು ಅವ್ರ ವಿಡಿಯೋ ದಾಖಲೆಗಳನ್ನು ಸಬ್ಮಿಟ್ ಮಾಡಬೇಕಾಗಿದ್ದು ತನಿಖೆ ಹಂತದಲ್ಲಿ ಇದಕ್ಕೆ ಯಾರು ತಪ್ಪಿಸ್ತಾರೆ ಅಂತ ನಿಮಗೂ ಗೊತ್ತಾಗುತ್ತೆ. ಗುಂಡಾಗಿರಿ ಮಾಡಿ ರಾತ್ರಿ ಇಡೀ ನಾಲ್ಕು ಜಿಲ್ಲೆಗಳಿಗೆ ಸುತ್ತಿಸಿ ಮಾನಸಿಕ ಹಿಂಸೆ ಕೊಟ್ಟು ದೈಹಿಕ ಹಲ್ಲೆ ಮಾಡಿ ಗುಂಡಾಗಳಿಂದ ಹಲ್ಲೆ ನಡೆಸಿ ಇದೆಲ್ಲವನ್ನು ಯಾರು ಮಾಡಿದರು ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ಸಾರ್ವಜನಿಕವಾಗಿ ಬೆದರಿಕೆ ಹಾಕಿದ್ದು ವಿಧಾನ ಪರಿಷತ್ತಿನ ಪ್ರಾಂಗಣದ ಒಳಗೇನೆ, ಅದು ಕೂಡ ವಿಜುವಲ್ಸು ಇದೆ, ಆಡಿಯೋನೂ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ವಿಧಾನ ಪರಿಷತ್ತಿನ ವಿಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮಿಯವರು ಮತ್ತಿತರೆ ವಿಧಾನ ಪರಿಷತ್ತಿನ ಸದಸ್ಯರು ದೂರು ಕೊಟ್ಟಿದ್ದಾರೆ. ನನ್ನ ಮೇಲೆ ದೈಹಿಕ ಹಲ್ಲೆ ನಡೆದಿದ್ದಕ್ಕೆ ಸಂಬಂಧಿಸಿದಂತೆ ಡಿ ಎಸ್ ಅರುಣ್ ಅವರು ಕೂಡ ದೂರು ಸಲ್ಲಿಸಿದ್ದಾರೆ ಮತ್ತು ಕಿಶೋರ್ ವಿಧಾನ ಪರಿಷತ್ ಸದಸ್ಯರು ಅವರು ಕೂಡ ದೂರು ಸಲ್ಲಿಸಿದ್ದಾರೆ. ಒಂದು ಸರಿ ಪಶ್ಚಿಮ ದ್ವಾರದ ಹತ್ತಿರ ಹಲ್ಲೆ ಆದ ಸಂದರ್ಭದಲ್ಲಿ ನನ್ನೊಂದಿಗೆ ಡಿ ಎಸ್ ಅರುಣ್ ಇದ್ದರು. ವಿಧಾನಸಭೆಯ ಮೊಗಸಾಲೆಯ ಹೊರಗಡೆ ಕಾರಿಡಾರ್ನಲ್ಲಿ ಆದ ಹಲ್ಲೆ ಸಂದರ್ಭದಲ್ಲಿ ಕಿಶೋರ್ ನನ್ನ ಜೊತೆಗಿದ್ದರು, ಅವರು ದೂರು ಸಲ್ಲಿಸಿದ್ದಾರೆ. ಯಾಕೆ ನಾನು ಆಘಾತದಿಂದ ಹೊರಬರದೇ ಇದ್ದ ಕಾರಣಕ್ಕೆ ನನ್ನ ಜೊತೆಗಿದ್ದ ಅವರು ದೂರು ಸಲ್ಲಿಸಿದ್ದಾರೆ. ಅದು ಈಗಾಗಲೇ ನಾವು ಸಭಾಪತಿಗಳಿಗೆ ದೂರು ಕೊಟ್ಟಿದ್ವಿ. ಸಭಾಪತಿಗಳು ಕ್ರಮ ಏನು ಕೈಗೊಳ್ತಾರೆ ಅಂತ ನಾವು ನೋಡ್ತಾ ಇದ್ದೀವಿ, ಕಾದು ನೋಡ್ತಾ ಇದ್ದೀವಿ.
ಸರ್, ಅದು ಸುಮೋಟೋ ಪ್ರಕರಣ ದಾಖಲಾಗಿದೆ ಅಥವಾ ಈ ದೂರಿನ ನಡುವೆ ಪ್ರಕರಣ ದಾಖಲಾಗಿದೆ?
ಇಲ್ಲ ಇಲ್ಲ, ನಾವು ದೂರನ್ನು ಸಭಾಪತಿಗಳಿಗೆ ಕೊಟ್ಟಿದ್ದೀವಿ. ಯಾಕೆಂದರೆ ನಮ್ಮ ಕಸ್ಟೋಡಿಯನ್ನು ಸುವರ್ಣಸೌಧದ ಒಳಗೆ ನಾವು ದೂರು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಸಭಾಪತಿಗಳಿಗೆ, ನಾವು ದೂರು ಸಲ್ಲಿಸಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಸುವರ್ಣಸೌಧದ ಹೊರಗೆ ಅದು ಪೊಲೀಸರಿಗೆ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸಭಾಪತಿಗಳು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ನಮ್ಮ ಪ್ರಮಿಸಸ್ ಯಾವುದು ಅನ್ನೋದನ್ನು. ನಾನೊಂದು ಖಾನಾಪುರದಲ್ಲಿ ನನ್ನ ಮೇಲೆ ಕೊಲೆ ಯತ್ನ ನಡೆದಿರೋಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಿಸಿದ್ದೀನಿ. ನಮಗೆ ಅವರು ಎಫ್ ಐ ಆರ್ ಪ್ರತಿನ ಇನ್ನೂ ಕೊಟ್ಟಿಲ್ಲ. ಆ F R F I R ಪ್ರತಿಗೆ ನಮ್ಮ ವಕೀಲರು ಎರಡು ದಿನದ ಹಿಂದೆ ನಿನ್ನೆನೂ ಹೋಗಿ ಭೇಟಿ ಮಾಡಿದ್ದಾರೆ, ಇವತ್ತು ಹೋಗಿ ಕಮಿಷನರನ್ನ ಭೇಟಿ ಮಾಡೋರಿದ್ದಾರೆ. ಅವರು ಹೇಳಿದ್ರಂತೆ ಹದಿನೈದು ದಿನದವರೆಗೂ ಸಮಯ ಇದೆ ಅಂತ. ಅಂದರೆ ಸಿ ಟಿ ರವಿಯ ಮೇಲೆ ಹದಿನೈದು ನಿಮಿಷದೊಳಗೆ ಕಾರ್ಯಾಚರಣೆ ಆಗತ್ತೆ. ಸಿ ಟಿ ರವಿ ಕೊಟ್ಟ ದೂರು ಹದಿನೈದು ದಿನ ಸಮಯ ಇದೆ ಅಂತ ಹೇಳ್ತಾರೆ. ಅಲ್ಲಿಗೆ ಆ ಕಮಿಷನರ ದೃಷ್ಟಿಯಲ್ಲಿ ಬಿ ಜೆ ಪಿಯವರಿಗೊಂದು ಕಾನೂನು, ಕಾಂಗ್ರೆಸ್ನವರಿಗೊಂದು ಕಾನೂನು, ಆಳುವವರಿಗೊಂದು ಕಾನೂನು, ವಿರೋಧ ಪಕ್ಷದವರಿಗೊಂದು ಕಾನೂನು ಅಂತಂದರೆ ಅವರು ಆ ಹುದ್ದೆಯಲ್ಲಿರೋದಕ್ಕೆ ಯೋಗ್ಯರ?
ಅವರು ಸಂವಿಧಾನಬದ್ಧವಾಗಿ ನಡ್ಕೊಳ್ತಾ ಇದ್ದಾರಾ, ನ್ಯಾಯಯುತವಾಗಿ ನಡ್ಕೊಳ್ತಾ ಇದ್ದಾರಾ? ನ್ಯಾಯಯುತವಾಗಿ ನಡ್ಕೊಳ್ತಾ ಇದ್ದರೆ ನಾನು ಕೊಟ್ಟ ದೂರಿಗೂ ಅಷ್ಟೇ ತ್ವರಿತ ಕ್ರಮ ಕೈಗೊಳ್ಳಬೇಕಾಗಿತ್ತು. ಯಾಕೆ ತ್ವರಿತ ಕ್ರಮ ಕೈಗೊಂಡಿಲ್ಲ? ಇದೇನನ್ನು ತೋರಿಸುತ್ತೆ? ಹಾಗಾಗಿ ಈ ಥರ ಹೆದರಿಸಿ ಗುಂಡಾಗಿರಿ ಮಾಡಿ ಬನಾನಾ ರಿಪ ರಿಪಬ್ಲಿಕ್ಕು ಮಾಡೋದಕ್ಕೆ ಪ್ರಜಾಪ್ರಭುತ್ವ ಅವಕಾಶ ಕೊಡಲ್ಲ. ನಾನು ಪ್ರಜಾಪ್ರಭುತ್ವದ ಪ್ರತಿನಿಧಿ. ಆ ಪ್ರತಿನಿಧಿಯಾಗಿ ನಾವು ಕಡೆವರೆಗೂ ಹೋರಾಟ ಮಾಡೇ ಮಾಡ್ತೀವಿ. ಹೆದರಿ ಕುತ್ಕೊಳ್ಳೋನು, ಹೆದರಿ ಓಡೋಗೋನು ಆದರೆ ಮಾತ್ರ ಹೆದರ್ಕೊಳ್ತಾರೆ. ನಮಗೆ ಹೆದರೋದನ್ನು ನಮ್ಮ ಅಮ್ಮನೂ ಹೇಳ್ಕೊಟ್ಟಿಲ್ಲ, ಹೆದರ್ಸೋದನ್ನು ಹೇಳ್ಕೊಟ್ಟಿಲ್ಲ. ನಮ್ಮ
ಸರ್, ನಿಮ್ಮ ನೀವು ನೀಡಿರುವಂತಹ ದೂರೇನಿದೆ ಅದರಲ್ಲಿ ಅಪರಿಚಿತರು ಅಂತ ಎಫ್ I R ಮಾಡಿದ್ದಾರೆ ಸರ್. ಹತ್ತು ಜನ ಅಪರಿಚಿತರಿಂದ.
ನಮಗೆ ಹೆಸರುಗಳು ಗೊತ್ತಿದೆ, ಸಿ ಸಿ ಟಿ ವಿನಲ್ಲಿ ಅವರ ಚೆಹರೆಗಳು ಕೂಡ ಲಭ್ಯ ಇದ್ದಾವೆ. ಅವರ ಚ ಅವರು ಅವ್ರು ಯಾರು ಅಪರಿಚಿ ಅಪರಿಚಿತರಲ್ಲ. ಇಬ್ಬರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎಗಳು. ಬಹುತೇಕ ಜನ ಮುಸ್ಲಿಮರಿದ್ದಾರೆ. ನಾವು ಸ್ಥಳೀಯ ಸ್ಥಳೀಯರಿಂದ ವಿಡಿಯೋವನ್ನು ಕಾರ್ಯಕರ್ತರಿಂದ ಯಾರ್ಯಾವ ಹೆಸರು ಯಾರ್ಯಾರು ಅಂತ ಹೆಸರನ್ನು ಕಲೆಕ್ಟ್ ಮಾಡಿಸಿದ್ದೀವಿ, ಅಡ್ರೆಸ್ನು ಕಲೆಕ್ಟ್ ಮಾಡಿಸಿದ್ದೀವಿ. ನಮ್ಮ ವಕೀಲರು ಅದಕ್ಕೆ ಸಂಬಂಧಪಟ್ಟಂತೆ ವಿಜುವಲ್ಸ್ ಜೊತೆಗೆ ಹೆಸರುಗಳನ್ನು ಕೂಡ ಪೊಲೀಸ್ ಕಮಿಷನರಿಗೆ ಕೊಡ್ತಾರೆ. ಅವ್ರು ಯಾರು ಅಪರಿಚಿತರಲ್ಲ. ಒಂದು. ಎರಡನೇದು, ವಿಧಾನ ಪರಿಷತ್ನಲ್ಲೇ ನನಗೆ ಧಮಕಿ ಹಾಕಿದ್ದು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ನೀವು ಕೂಡ ತೋರಿಸಿದ್ದೀರಿ ಎಲ್ಲದನ್ನು. ಡಿ ಕೆ ಶಿವಕುಮಾರ್ ಅವರು ನೀವೇ ತೋರಿಸಿದಿರಿ, ಬೋಸ್ ರಾಜು ನೀವು ತೋರಿಸಿದಿರಿ, ನಜೀರ್ ಅಹಮದ್ ನೀವು ತೋರಿಸಿದಿರಿ, ಚಂದ್ರರಾಜ್ ಹಟ್ಟಿಹೊಳಿ ಅವ್ರನ್ನು ನೀವು ತೋರಿಸಿದಿರಿ. ಅವರೆಲ್ಲರನ್ನ ಹೆಸರನ್ನ ಹಾಕಿಯೇ ನಾನು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೀನಿ. ಈಗ ನನ್ನ ಮೇಲೆ ಅವರು ತ್ವರಿತ ಕ್ರಮ ಕೈಗೊಳ್ಳೋದಾದರೆ ಇವ್ರ ಮೇಲೆ ಯಾಕೆ ತ್ವರಿತ ಕ್ರಮ ಕೈಗೊಳ್ಳಲ್ಲ? ಇದಕ್ಕೆ ಯಾಕೆ ಮೀನಾಮೇಷ ಮಾಡ್ತಾರೆ? ಆಳುವ ಆಳುವ ಪಕ್ಷದವರು ಒಂದು ಭಯನ? ಆಳುವ ಪಕ್ಷದವ್ರಿಗೆ ಒಂದು ಸಂವಿಧಾನ ಈ ದೇಶದಲ್ಲಿ ಇದೆಯಾ? ಆಳುವ ಪಕ್ಷಕ್ಕಿರೋದು ಅಂಬೇಡ್ಕರ್ ಕೊಟ್ಟ ಸಂವಿಧಾನ, ವಿರೋಧ ಪಕ್ಷಕ್ಕಿರೋದು ಅಂಬೇಡ್ಕರ್ ಕೊಟ್ಟ ಸಂವಿಧಾನ. ಕಾಂಗ್ರೆಸ್ಸು ಕೆಲವು ಮಂತ್ರಿಗಳು ತುರ್ತು ಪರಿಸ್ಥಿತಿಯ ಮನಸ್ಥಿತಿಯಿಂದ ಹೊರಗೆ ಬರಬೇಕು. ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿ ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಿದ ಸಂಘಟನೆಗೆ ಸೇರಿದವನು ನಾನು. ಹಾಗಾಗಿ ಆ ಮನಸ್ಥಿತಿಯಿಂದ ಹೊರಗೆ ಬರಬೇಕು ಅವರು.
ಸರ್, ಮತ್ತೆ ಹೇಳ್ತಾರೆ ಸರ್, ಲಕ್ಷ್ಮಿಯಲ್ಲಿ ಎಷ್ಟು ಗಾಯ ಆಗಿದೆ, ಎಷ್ಟು ಸ್ಟಿಚ್ಗಳನ್ನ ಹಾಕೊಂಡಿದ್ದಾರೆ, ಅವರು ಅನುಕಂಪವನ್ನ ಗಿಟ್ಟಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ, ಏನೂ ಆಗಿಲ್ಲ, ಆ ತಲೆಗೆ ಹಾಕೊಂಡಿರೋದೇನಿದೆ ಅದೆಲ್ಲವೂ ನಾಟಕೀಯ ಅಂತ ಕೂಡ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಈಗ ಅವರು ಡಾಕ್ಟರು ತನ್ನ ರಿಪೋರ್ಟ್ನಲ್ಲಿ, ಹಾಸ್ಪಿಟ್ಲಿಗೆ ಕಳಿಸಿದ ರಿಪೋರ್ಟ್ನಲ್ಲಿ ದಾಖಲಿಸಿದ್ದಾರೆ. ಮತ್ತು ನೀವೆಲ್ಲರೂ ಗಾಯ ಎಷ್ಟಾಗಿತ್ತು, ರಕ್ತ ಎಷ್ಟು ಬಂದಿತ್ತು ಅನ್ನೋದನ್ನು ಜಗತ್ತಿಗೆ ತೋರಿಸಿದ್ದೀರಿ.
ಪೊಲೀಸರು ಗಾಯ ಆದಾಗಲೂ ಕೂಡ ಮೂರುವರೆ ನಾಲ್ಕು ಗಂಟೆಗಳ ಕಾಲ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು ಅಮಾನವೀಯ ಯಾವುದೋ ಅಲ್ವೋ? ಹಾಗಿದ್ರೆ ಅವರ ಮೊದಲನೇ ಕರ್ತವ್ಯ ಟ್ರೀಟ್ಮೆಂಟ್ ಕೊಡಿಸೋದು. ಯಾಕೆ ಕೊಡಿಸ್ಲಿಲ್ಲ ನನ್ನ ಟ್ರೀಟ್ಮೆಂಟ್ನ? ನನಗೆ ರಾಮದುರ್ಗದಲ್ಲಿ ಫಸ್ಟ್ ಏಡ್ ಮಾಡಿದ್ದು, ರಾಮದುರ್ಗದವರೆಗೂ ಫಸ್ಟ್ ಏಡೇ ಮಾಡಲಿಲ್ಲ. ಎಲ್ಲಿ ಖಾನಾಪುರದಲ್ಲಿ ತಲೆಗೆ ಪೆಟ್ಟು ಬಿದ್ದಿರೋದು, ರಾಮದುರ್ಗದಲ್ಲಿ ಮೂರು ಕಾಲು ಮೂರುವರೆಯ ಸುಮಾರಿಗೆ ಫಸ್ಟ್ ಏಡ್ ಮಾಡಿದ್ದು. ಖಾನಾ ಖಾನಾಪುರದಲ್ಲಿ ತಲೆಗೆ ಪೆಟ್ಟು ಬಿದ್ದಾಗ ಹನ್ನೊಂದುವರೆಯಿಂದ ಹನ್ನೊಂದು ಮುಕ್ಕಾಲು ಇರ್ಬೋದು ಸಮಯ. ಫಸ್ಟ್ ಏಡ್ ಮಾಡಿದ್ದಿಲ್ಲಿ ಅಲ್ಲಿಗೆ. ಅಂದರೆ ನನ್ನನ್ನು ಇಲ್ಲಿಂದ ರಾಮದುರ್ಗಕ್ಕೆ ಕರ್ಕೊಂಡು ಹೋಗಿದ್ಯಾಕೆ? ಅಲ್ಲಿಂದ ಯಾದವಾಡಕ್ಕೆ ಕರ್ಕೊಂಡು ಹೋಗಿದ್ಯಾಕೆ? ಲೋಕಾಪುರಕ್ಕೆ ಕರ್ಕೊಂಡು ಹೋಗಿದ್ಯಾಕೆ? ಮುಧೋಳಕ್ಕೆ ಕರ್ಕೊಂಡು ಹೋಗಿದ್ಯಾಕೆ? ಯರಗಟ್ಟಿ ಕರ್ಕೊಂಡು ಹೋಗಿದ್ಯಾಕೆ? ಅಂಕಲಿಗಿ ಕರ್ಕೊಂಡು ಹೋಗಿದ್ಯಾಕೆ? ಸೌದತ್ತಿ ಇಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ಯಾಕೆ? ಗರಗಕ್ಕೆ ಕರ್ಕೊಂಡು ಹೋಗಿದ್ಯಾಕೆ? ಹೇಳಬೇಕಲ್ವಾ? ಅಂದರೆ ಅವ್ರ ಹತ್ರ ಇಲ್ಲೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಮೂವ್ಮೆಂಟ್ ಆರ್ಡರ್ ಇತ್ತಾ? ಯಾವ ಉದ್ದೇಶಕ್ಕೆ ಕರ್ಕೊಂಡು ಹೋದ್ರು? ಅಲ್ಲೇನಾದರೂ ತನಿಖೆ ನಡೆಸೋ ಉದ್ದೇಶ ಇತ್ತಾ? ಅಲ್ಲಿ ಏನೋ ತನಿಖೆ ನಡೆಸೋ ಉದ್ದೇಶಕ್ಕೆ ಕರ್ಕೊಂಡು ಹೋಗಿದ್ರ? ಘಟನೆ ನಡೆದ ಸ್ಥಳ ಅಂತ ಯಾರು ದೂರು ಕೊಟ್ಟಿದ್ದಾರೆ, ಆ ದೂರು ಕೊಟ್ಟ ಸ್ಥಳ ಸುವರ್ಣ ಸೌಧ, ರಾಮದುರ್ಗ, ಅಂಕಲಿಗಿ, ಯಾದವಾಡ ಅಲ್ಲ. ಅವರ ತಪ್ಪುಗಳನ್ನು ಮುಚ್ಕೊಳ್ಳೋಕೆ ಆ ತಾಯಿ ಸುಳ್ಳುಗಳ ಸರಮಾಲೆಯನ್ನೇ ಹೆಣಿತಾ ಇದ್ದಾರೆ, ಸುಳ್ಳುಗಳ ಸರಮಾಲೆಯನ್ನೇ ಹೆಣಿತಾ ಇದ್ದಾರೆ. ಹಾಗಾಗಿ ಆ ಸುಳ್ಳುಗಳ ಸರಮಾಲೆಯಿಂದ ಸತ್ಯವನ್ನು ಸೋಲ್ಸಕ್ಕಾಗಲ್ಲ. ಕೆಲವು ಕಾಲ ಸತ್ಯವನ್ನು ಮರೆಮಾಚಬಹುದು, ಸತ್ಯವನ್ನು ಸೋಲ್ಸಕ್ಕಾಗಲ್ಲ. ಮತ್ತೆ ನಮ್ಮ ಸದನದ ಸಭಾಪತಿಗಳು ಅವರು ನಮ್ಮ ಸದನಕ್ಕೆ ಸುಪ್ರೀಮು, ಸಿ ಎಂ ಅಲ್ಲ, ಡಿ ಸಿ ಎಂ ಅಲ್ಲ, ವಿಧಾನಸಭೆ ಅಧ್ಯಕ್ಷರು ಅಲ್ಲ, ನಮ್ಮ ಸದನಕ್ಕೆ ಸುಪ್ರೀಮು.
ಹೀಗೆ ಗೌರವ ಕೊಡಲ್ಲ, ಇಂತಹ ಪದಗಳನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಬಳಸಿದ್ದಾರೆ.
ಯದ್ಭಾವಂ ತದ್ಭವತಿ, ಯಾರು ಹೇಗೆ ಭಾವಿಸ್ತಾರೆ ಹಾಗೆ ಕಾಣುತ್ತೆ, ಅವ್ರು ಹಾಗೆ ಭಾವಿಸ್ಕೊಳ್ತಾರೆ. ಯಾಕೆಂದರೆ ಅವ್ರ ಮನಸ್ಸಿನಲ್ಲೆಲ್ಲ ಅಂಥದೇ ಇರೋದು, ಹಾಗಾಗಿ ಹಾಗೆ ಭಾವಿಸ್ಕೊಳ್ತಾರೆ. ಶ್ರೀಮತಿ ಜಯಮಾಲಾ ಅವರು ಮಂತ್ರಿಯಾದಾಗ ಈ ಮಹಾತಾಯಿಯ ಬಾಯಿಂದ ಬಂದ ಅಣಿಮುತ್ತಿಗಳನ್ನು ನೀವು ಕೇಳಿದ್ದೀರಿ. ಆಮೇಲೆ ವಿಧಾನಸಭೆಯಲ್ಲಿ ನನ್ನ ಪತ್ನಿ, ನನ್ನ ತಾಯಿ, ನನ್ನ ಅಕ್ಕಂದಿರ ಬಗ್ಗೆ ಈ ಮಹಾತಾಯಿ ಮಾತಾಡಿದ ಮಾತನ್ನು ನೀವು ಕೇಳಿದ್ದೀರಿ. ಆ ಉದ್ವೇಗದಿಂದ, ಕಣ್ಣೀರಿನಿಂದ ಎಮೋಷನಲ್ ಬೆನಿಫಿಟ್ನ ಗಿಟ್ಟಿಸ್ಕೊಳ್ಬೋದು ಅನ್ನೋದು ಅವರ ಮನ ಅವರ ಉದ್ದೇಶ ಇರ್ಬೋದು. ಮತ್ತು ಹೇಗೆ ಎಷ್ಟು ಆಕ್ಟಿವ್ ಇದ್ದಾರೆ ಅಂದರೆ, ಅವ್ರ ಪಕ್ಷದ ಎಮ್ ಎಲ್ ಎಗಳ ಮೇಲೆ ರೇಪ್ ಕೇಸ್ ಆಗತ್ತೆ, ನೋ ಆಕ್ಷನ್. ಇವ್ರ ಪಿ